ಹೆಣ್ಣು ಹೊನ್ನು ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗ್ಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗಬಾರದು ಆಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು, ಮನಸ್ಸಿನಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಹೊತ್ತಿನ ವಿಶೇಷ 7 ಕೋಟಿ 7 ನಿಮಿಷ. ನಾನು ಕೀರ್ತಿಶ್ರೀ. ಎಲ್ಲಾದ್ರೂ ಏನಾದ್ರೂ ಕ್ರೈಮ್ ಆದ್ರೆ ಪೊಲೀಸರು ಇನ್ವೆಸ್ಟಿಗೇಟ್ ಮಾಡ್ತಾರೆ, ಶಿಕ್ಷೆ ಕೊಡಿಸ್ತಾರೆ. ಆದ್ರೆ ಪೊಲೀಸರೇ ಕಳ್ಳ ಆದ್ರೆ ಅಂಥದೊಂದು ನಾಚಿಕೆ ಗೇಡಿನ ಕೃತ್ಯ ಬೆಂಗಳೂರು ಎಟಿಎಂ ರಾಬರಿಯಲ್ಲಿ ನಡೆದಿದೆ. ಹಾಡ ಹಗಲೇ ರಾಜಧಾನಿಯಲ್ಲಿ ನಡೆದ ದರೋಡೆಯಲ್ಲಿ ಪೊಲೀಸರು ಎಡವಿದ್ದು ಎಲ್ಲಿ ಅಂದ್ರೆ ಕ್ರೈಮ್ ಮಾಡಿಸಿದವನನ್ನೇ ಪೊಲೀಸ್ ಅನ್ನೋ ವಿಚಾರದಲ್ಲಿ. ಆದರೆ ಕಸಬುದಾರ ಪೊಲೀಸ್ ಇರ್ತಾರಲ್ಲ, ಅವರಿಗೆ ಘಟನೆ ನಡೆದ ನಂತರದ ಬೆಳವಣಿಗೆ ನೋಡಿದಾಗ ನಮ್ಮಲ್ಲೇ ಯಾರೋ ಕ್ರಿಮಿನಲ್ ಇದ್ದಾನೆ ಅನ್ನೋ ಡೌಟ್ ಬಂದಿತ್ತು. ಯಾಕಂದ್ರೆ ಪೊಲೀಸರ ಗೋಲ್ಡನ್ ಅವರ್ ಮಿಸ್ ಮಾಡೋಕೆ ಇನ್ನೊಬ್ಬ ಪೊಲೀಸನಿಗೆ ಮಾತ್ರನೇ ಸಾಧ್ಯ. ಒಂಥರ ಇದು ಕಳ್ಳ ಪೊಲೀಸ್ ಆಟ ಆಗಿರ್ಲಿಲ್ಲ, ಪೊಲೀಸ್ ಪೊಲೀಸ್ ಕಳ್ಳ ಆಟ ಆಗಿತ್ತು. ಆದರೂ ಈ ವಿಷಯದಲ್ಲಿ ಬೆಂಗಳೂರು ಪೊಲೀಸರು ಗ್ರೇಟ್. ಇನ್ವೆಸ್ಟಿಗೇಷನ್ ನೋಡ್ತಾ ಇದ್ರೆ ಬೆಲ್ ಬಾಟಮ್ ಸಿನಿಮಾದ ಕ್ಲೈಮ್ಯಾಕ್ಸ್ ಸೀನ್ ನೆನಪಾಗುತ್ತೆ. ಯಾಕೆ ನೋಡಿ.
ಜಸ್ಟ್ 7 ನಿಮಿಷದಲ್ಲೇ 7 ಕೋಟಿ ದರೋಡೆ, ಅದು ಕೂಡ ಬೆಂಗಳೂರಿನಂತ ಬೆಂಗಳೂರಿನಲ್ಲೇ. ಹಾಡ ಹಗಲ ಮಠ ಮಠ ಮಧ್ಯಾಹ್ನ HDFC ATMಗೆ ಸಾಗಿಸ್ತಿದ್ದ 7 ಕೋಟಿ 11 ಲಕ್ಷ ಹಣವನ್ನ RBI ಅಧಿಕಾರಿಗಳ ಹೆಸರಲ್ಲಿ ಬಂದು ದರೋಡೆ ಮಾಡ್ಕೊಂಡು ಹೋದ್ರು ಅಂದಾಗ ಇಡೀ Karnataka ಬೆಚ್ಚಿ ಬಿದ್ದಿತ್ತು. ಬೇರೆ ಉತ್ತರದ ರಾಜ್ಯಗಳಿಗೆ ಹೋಲಿಸಿದರೆ Karnataka ದ ಕ್ರೈಮ್ ಕಡಿಮೆ. ಅಂಥದ್ರಲ್ಲಿ ರಾಜಧಾನಿಯಲ್ಲೇ ನಡೆದ ದರೋಡೆ ದೇಶಾದ್ಯಂತ ಸುದ್ದಿ ಮಾಡಿತ್ತು. ರಾಜ್ಯ ಪೊಲೀಸರಿಗೆ ಇದೊಂಥರ ಅವಮಾನ. ಇಡೀ ದೇಶಕ್ಕೆ ನಾವೇ ನಂಬರ್ 1 ಅನ್ನೋ ಹೆಮ್ಮೆ ಇಟ್ಟುಕೊಂಡಿರೋ Karnataka ಪೊಲೀಸರು ತಲೆ ತಗ್ಗಿಸಿ ನಿಂತಿದ್ದರು. ಆದರೆ ತಗ್ಗಿಸಿದ ತಲೆಯನ್ನೇ ಮತ್ತೆ ಮೇಲೆತ್ತಿಕೊಂಡಿದ್ದಾರೆ.
ಡೌಟೇ ಇಲ್ಲ. ಎಂಥದ್ದೊಂದು ಅನುಮಾನ ಪೊಲೀಸರಿಗೆ ಮೊದಲೇ ಇತ್ತು. ಯಾವನೋ ಖತರ್ನಾಕ್ ಕದೀಮ, ಏಜೆನ್ಸಿಯ ಒಳಗೆ ಹೊರಗೆ ಗೊತ್ತಿದ್ದವನು, ಪೊಲೀಸರ ತನಿಖೆಯ ಜಾಡು ಗೊತ್ತಿದ್ದವನೇ ಮಾಸ್ಟರ್ ಮೈಂಡ್ ಅನ್ನೋದು ಕನ್ಫರ್ಮ್ ಆಗಿತ್ತು.
ಈಗಾಗಲೇ ನಮಗೆ ಭಾಳ ಇಂಪಾರ್ಟೆಂಟ್ ಲೀಡ್ಸ್ ಸಿಕ್ಕಿದೆ. ಅದನ್ನು ನಾನು ಯಾವುದೋ ಹೇಳೋದಕ್ಕೆ ಬರೋದಿಲ್ಲ, ಯಾಕೆಂದರೆ ಅವರಿಗೆ ಗೊತ್ತಾದರೆ ಮಾಧ್ಯಮದಲ್ಲಿ ನಾವೆಲ್ಲ ವಿಷಯ ಹೇಳಿದಾಗ ಅವರು ಎಚ್ಚರ ಆಗ್ತಾರೆ. ಅದಕ್ಕೋಸ್ಕರ ನಾನು ಯಾವುದನ್ನು ಹೇಳೋದಕ್ಕೆ ಹೋಗೋದಿಲ್ಲ. ಅವರನ್ನು ಆದಷ್ಟು ಶೀಘ್ರವಾಗಿ ಹಿಡಿದಾಕ್ತಾರೆ.
ಹೌದು, ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಇಂಥದ್ದೊಂದು ಕ್ಲೂ ಮೊದಲೇ ಕೊಟ್ಟಿದ್ರು. ಅರೆರೆ ಅರೆರೆ, ಇದ್ಯಾಕ್ ಬೆಲ್ ಬಾಟಮ್ ಸಿನಿಮಾ ಸೀನ್ ಹಾಕ್ತಿದ್ದೀರಾ? Guarantee News ಇದೆಲ್ಲ ಬೇಕಿತ್ತ ಪ್ರೋಗ್ರಾಂನಲ್ಲಿ ನೀವೇನ್ ಸಿನಿಮಾ ತೋರಿಸ್ತಿದ್ದೀರಾ, ಕತೆ ಹೇಳ್ರಿ ಅಂತೀರಾ? ನಾವ್ ಹೇಳ್ತಿರುವುದು ಕತೇನೆ. ಆದ್ರೆ ಈ ರಿಯಲ್ ಕತೆಗೂ ಆ ಸಿನಿಮಾ ಕತೆಗೂ ಒಂದೇ ಒಂದು ಸಂಬಂಧ ಇದೆ. ಸಿನಿಮಾ ದರೋಡೆಯ ಮಾಸ್ಟರ್ ಮೈಂಡ್ ಹೆಸರು ಅಣ್ಣಪ್ಪ, ಹೆಡ್ ಕಾನ್ಸ್ಟೇಬಲ್. ಈ ಕಥೆಯಲ್ಲಿ ಬರೋ ಮಾಸ್ಟರ್ ಮೈಂಡ್ ಹೆಸರು ಅಣ್ಣಪ್ಪ, ಅಣ್ಣಪ್ಪ ನಾಯಕ. ಈತನು ಕಾನ್ಸ್ಟೇಬಲ್. ಇದು ಭ್ರಮೆಯಲ್ಲ, ರಿಯಲ್ ಸ್ಟೋರಿ. ಯಾರಿವನು ಅಣ್ಣಪ್ಪ ನಾಯಕ್? ಯಾರಿವನು ಅಣ್ಣಪ್ಪ ನಾಯಕ್ ಅಂತ ಹುಡುಕಾಡಿದ್ರೆ ಸದ್ಯಕ್ಕೆ ಈತ ಬೆಂಗಳೂರು ದಕ್ಷಿಣ ವಿಭಾಗದ ಗೋವಿಂದಪುರ ಠಾಣೆಯಲ್ಲೇ ಕಾನ್ಸ್ಟೇಬಲ್ ಆಗಿದ್ದ. ಈತನಿಗೆ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಹಿಸ್ಟ್ರಿ ಇದೆ. ಕುಂಬಳಗೋಡು ಠಾಣೆ ವ್ಯಾಪ್ತಿಯಲ್ಲಿ ರಾಬರಿ ಕೇಸ್ ಇದೆ. ಭಾರತೀನಗರ ಠಾಣೆ ವ್ಯಾಪ್ತಿಯಲ್ಲಿ ಬೆದರಿಕೆ ಕೇಸಿದೆ. ಎಂಜಿ ರಸ್ತೆಯಲ್ಲಿ ಕ್ರಿಕೆಟ್ ಬುಕ್ಕಿಗಳಿಗೂ ಬೆದರಿಕೆ ಹಾಕಿದ ಕೇಸಿದೆ.
ಇಂತಹ ಅಣ್ಣಪ್ಪನಿಗೆ ದೊಡ್ಡದೊಂದು ಮೊತ್ತವನ್ನ ಲೂಟಿ ಮಾಡಿ ಸೆಟ್ಲ್ ಆಗಿಬಿಡಬೇಕು ಅನ್ನೋ ಆಸೆ ಇತ್ತು. ಅದಕ್ಕೆ ಆತ ಆಯ್ದುಕೊಂಡಿದ್ದು ನ್ಯಾಯದ ಮಾರ್ಗವನ್ನಂತೂ ಅಲ್ಲ, ದರೋಡೆ ಮಾರ್ಗವನ್ನ. ಇಷ್ಟಕ್ಕೂ ಈತ ಹೇಗೆ ಮಾಸ್ಟರ್ ಮೈಂಡ್ ಅಂತೀರಾ? ಮೊದಲೇ ಪೊಲೀಸ್ ಆಗಿದ್ದ ಈತನಿಗೆ ದರೋಡೆಯಂತಹ ಪ್ರಕರಣಗಳು ಆದಾಗ ಪೊಲೀಸರು ಯಾವ ರೀತಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ ಅನ್ನೋದು ಗೊತ್ತಿತ್ತು. ಎಲ್ಲೆಲ್ಲಿ ಸಿಸಿಟಿವಿ ಇದಾವೆ, ಯಾವ್ಯಾವ ರೂಟ್ನಲ್ಲಿ ಚೆಕಿಂಗ್ ಇರುತ್ತೆ, ಎಷ್ಟು ಜನ ಪೊಲೀಸರು ಇರ್ತಾರೆ, ಯಾರ ಹತ್ತಿರ ವೆಹಿಕಲ್ ಇರುತ್ತೆ, ಎಲ್ಲನೂ ಗೊತ್ತಿತ್ತು. ಅದರಲ್ಲೂ ಫ್ಲೈಓವರ್ ಮೇಲೆ ಸಿಸಿಟಿವಿ ಇರಲ್ಲ. ಏನಾದರೂ ನಡೀತಾ ಇದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬೇರೆಯವರು ನಿಲ್ಲಿಸೋದು ಇಲ್ಲ ಅಂತ ಗೊತ್ತಿತ್ತು.
ಎಷ್ಟರ ಮಟ್ಟಿಗೆ ಪ್ಲಾನ್ ಮಾಡಿದ್ದ ಅಂದ್ರೆ, ಡೈರಿ ಸರ್ಕಲ್ ಹತ್ತಿರ ಫ್ಲೈಓವರ್ ಇದೆಯಲ್ಲ, ಅಲ್ಲಿ ದರೋಡೆ ಆದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿತ್ತು. ಯಾಕಂದ್ರೆ ಅದು 3 ಸ್ಟೇಷನ್ಗಳ ಗಡಿಯ ಎಂಡಿಂಗ್ ಅಂಡ್ ಸ್ಟಾರ್ಟಿಂಗ್ ಪಾಯಿಂಟ್. ಅಲ್ಲಿ ದರೋಡೆ ಆದ್ರೆ ಅದು ನಮ್ಮ ಲಿಮಿಟ್ಗೆ ಬರುತ್ತಾ ಇಲ್ವಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಪೊಲೀಸರು ಸ್ವಲ್ಪ ಟೈಮ್ ತಗೊಳ್ತಾರೆ ಅನ್ನೋದು ಗೊತ್ತಿತ್ತು. ಅದೆಲ್ಲವೂ ಪಕ್ಕಾ ಪ್ಲಾನ್ ಪ್ರಕಾರನೇ ಆಯ್ತು. ದರೋಡೆ ಮಾಡಿದವರು ಎಸ್ಕೇಪ್ ಆಗೋಕೆ ಹೆಚ್ಚು ಕಡಿಮೆ 1-1.5 ಗಂಟೆ ರಿಲೀಫ್ ಟೈಮ್ ಸಿಕ್ತು. ಆದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಫುಲ್ ಅಲರ್ಟ್ ಆಗಿತ್ತು.
ಅಣ್ಣಪ್ಪ ನಾಯಕ್ ಜೊತೆ ಏಜೆನ್ಸಿಯವನು ಇದ್ದ. ಕೇವಲ ಒಬ್ಬ ಪೊಲೀಸ್ ಇದ್ರೆ ಆಗೋ ಕೆಲಸ ಇದಲ್ಲ. ಅದಕ್ಕೆ ಏಜೆನ್ಸಿಯಲ್ಲಿ ಕೆಲಸ ಮಾಡಿದ್ದ ಒಬ್ಬ ಅಯೋಗ್ಯ ಬೇಕಿತ್ತು. ಅಂತಹ ಒಬ್ಬ ಅಯೋಗ್ಯನೇ ಕ್ಷೇವಿಯರ್ ಅಲಿಯಾಸ್ ಜೇವಿಯರ್. ಯಾರಿವನು ಜೇವಿಯರ್? ಸಿಎಂಎಸ್ ಏಜೆನ್ಸಿಯಲ್ಲಿ 4 ದಿನ ಕೆಲಸ ಮಾಡಿದ್ದ. ಜುಲೈ 31ಕ್ಕೆ ಸೇರಿ ಆಗಸ್ಟ್ 4ಕ್ಕೆ ಕೆಲಸ ಬಿಟ್ಟಿದ್ದ. ಓದಿರುವುದು ಕೇವಲ SSLC. ಈ ಕದೀಮ ಸಿಎಂಎಸ್ ಏಜೆನ್ಸಿಯಲ್ಲಿ ಕೇವಲ 4 ದಿನ ಕೆಲಸ ಮಾಡಿದ್ದ. ಆ 4 ದಿನ ಏನ್ ಕೆಲಸ ಮಾಡಿದ್ದ ಅಂದ್ರೆ, ಒಂದೊಂದು ವೆಹಿಕಲ್ ಮೂವ್ಮೆಂಟ್ ಟ್ರ್ಯಾಕ್ ಮಾಡಿದ್ದ. ಯಾವ ವೆಹಿಕಲ್ನಲ್ಲಿ ಹೆಚ್ಚು ಹಣ ಇರುತ್ತೆ, ಯಾವ್ಯಾವ ಲೊಕೇಶನ್ಗೆ ಹೋಗುತ್ತೆ, ಎಷ್ಟು ಸೆಕ್ಯೂರಿಟಿ ಇರುತ್ತೆ, ಆ ಸೆಕ್ಯೂರಿಟಿಗೆ ಇದ್ದವರ ಬುದ್ಧಿಮತ್ತೆ ಎಂಥದ್ದು ಎಲ್ಲವನ್ನ ಅಬ್ಸರ್ವ್ ಮಾಡಿದ್ದ ಕೇವಲ 4 ದಿನದಲ್ಲೇ. ದರೋಡೆ ಪ್ಲಾನ್ ಇಟ್ಟುಕೊಂಡೇ ಸಿಎಂಎಸ್ ಏಜೆನ್ಸಿಯಲ್ಲಿ ಕೆಲಸ.
ಹೌದು, ಪ್ರಾಥಮಿಕ ಮಾಹಿತಿ ಪ್ರಕಾರ ದರೋಡೆಯ ಪ್ಲಾನ್ ಇಟ್ಕೊಂಡೇ ಸ್ಕೆಚ್ ಹಾಕಿದ್ದ ಜೇವಿಯರ್ 4 ದಿನಕ್ಕೆ ಅಲ್ಲಿಂದ ಕೆಲಸ ಬಿಡೋದಕ್ಕೆ ಕಾರಣವೂ ಇದೆ. ಅವನಿಗೆ ಬೇಕಾದ ಇನ್ಫಾರ್ಮೇಶನ್ ಸಿಕ್ಕಿಬಿಟ್ಟಿತ್ತು. ಕೇವಲ 4 ದಿನ ಕೆಲಸಕ್ಕೆ ಬಂದು ಅಬ್ಸೆಂಟ್ ಆದವನ ಬಗ್ಗೆ ಏಜೆನ್ಸಿಯವರು ತಲೆ ಕೆಡಿಸಿಕೊಳ್ಳಲಿಲ್ಲ. ಸಿಎಂಎಸ್ ಪ್ಲಾನ್ ಜೇವಿಯರ್ಗೆ, ಎಸ್ಕೆ ಪ್ಲಾನ್ ಅಣ್ಣಪ್ಪನಿಗೆ. ದರೋಡೆ ಮಾಡುವ ಪ್ಲಾನ್ ಮಾತ್ರ ಇಬ್ಬರದ್ದು. ಹುಡುಗರನ್ನು ಹೊಂಚೋ ಕೆಲಸವನ್ನ ಸ್ವತಃ ಅಣ್ಣಪ್ಪನೇ ಮಾಡಿದ್ದಾನೆ ಅನ್ನುವುದು ಇದುವರೆಗೂ ಸಿಕ್ಕಿರುವ ಮಾಹಿತಿ. ಅದಕ್ಕೋಸ್ಕರ ಕಲ್ಯಾಣನಗರ, ಕಮ್ಮನಹಳ್ಳಿಯ ಕೆಲವು ಜೈಲಿಗೆ ಹೋದ ಹುಡುಗರ ತಂಡ ಕಟ್ಟಿದ್ದ ಅಣ್ಣಪ್ಪ. ಪೊಲೀಸರ ತನಿಖೆ ಹೇಗೆ ಸಾಗುತ್ತೆ, ಹೇಗೆ ನಡೆಯುತ್ತೆ, ಹೇಗೆ ತಪ್ಪಿಸಿಕೊಳ್ಳಬೇಕು ಎಂದೆಲ್ಲ ಪಾಠ ಮಾಡಿದ್ದ. ಬೆನ್ನು ಹತ್ತಿತ್ತು ಬೆಂಗಳೂರು ಪೊಲೀಸ್ ಆರ್ಮಿ. 18 ಜನ ಡಿಸಿಪಿಗಳು, 4 ಜನ ಜಾಯಿಂಟ್ ಕಮಿಷನರ್ಗಳು ಬೆನ್ನು ಬಿದ್ದಿದ್ರು. Kalyananagar to HDFC bank, HDFC bank to dairy circle, dairy circle to Hosur, security tight ಅನ್ಸಿದ್ರೆ ಹೊಸಕೋಟೆ, ಹೀಗೆ ರೂಟ್ ಮ್ಯಾಪ್ ರೆಡಿ ಮಾಡಿಕೊಂಡಿದ್ದ ಅಣ್ಣಪ್ಪ. ವೋಟ್ ಮಾಡೋಕೆ ಹಿಂದಿ ಭಾಷೆಯ ಪ್ರಯೋಗ. ದರೋಡೆ ಮಾಡುವಾಗ ಎಲ್ಲರೂ ಹಿಂದಿಯಲ್ಲೇ ಮಾತನಾಡಬೇಕು ಎಂದು ಕಟ್ಟಪ್ಪಣೆ ವಿಧಿಸಿದ್ದ. ಹಿಂದಿಯಲ್ಲಿ ಮಾತನಾಡಿಕೊಂಡ್ರೆ ಬಿಹಾರದವರು, ಉತ್ತರ ಪ್ರದೇಶದವರು ಅಂತ ಅಂದುಕೊಳ್ತಾರೆ ಅಂತ ದಿಕ್ಕು ತಪ್ಪಿಸೋ ಪ್ಲಾನ್ ಮಾಡಿದ್ದ. ಎಲ್ಲವೂ ಪ್ಲಾನ್ ಪ್ರಕಾರವೇ ನಡೆದಿತ್ತು.
ಪೊಲೀಸರಿಗೆ ಕಳ್ಳರು ಕೊಲೆಗಾರನನ್ನ ಹಿಡಿಯೋಕೆ ಇರೋದು ಒಂದೇ ಮಾರ್ಗ. ಅವರು ಕಳ್ಳರು ಕೊಲೆಗಾರರ ರೀತಿಯಲ್ಲೇ ಚಿಂತೆ ಮಾಡಬೇಕು.
ಅಂದ್ರೆ ಕ್ರೈಮ್ ಆದಾಗ ಕ್ರೈಮ್ ಮಾಡಿದವರು ಯಾವ ರೀತಿ ಯೋಚನೆ ಮಾಡ್ತಾರೋ ಅದೇ ರೂಟಲ್ಲಿ ಥಿಂಕ್ ಮಾಡಬೇಕು. ಅವರು ಹೋದ ದಾರಿಯಲ್ಲೇ ಕರೆಕ್ಟ್ ಆಗಿ ಹೋಗಬೇಕು. ಒಂದು ಲಿಂಕ್ ಮಿಸ್ ಆದ್ರೂ ಇನ್ನೇನೋ ಆಗ್ಬಿಡುತ್ತೆ. ಆದ್ರೆ ಬುದ್ಧಿವಂತ ಆದ ಆಫೀಸರ್ ಆ ಮಿಸ್ಸಿಂಗ್ ಲಿಂಕ್ನ ಹುಡ್ಕೊಳ್ತಾನೆ. ಯಾವುದೇ ಕ್ರೈಮ್ ಆಗ್ಲಿ ಹಂಗಾಗಿದ್ರೆ ಹಿಂಗಾಗಿದ್ರೆ ಅಂತಾನೆ ಯೋಚನೆ ಮಾಡಬೇಕು. ಆಮೇಲೆ ಆ ಬಟ್ಸ್ ಅಂಡ್ ಡಾಟ್ಸ್ ನ ಒಂದೊಂದು ಕನೆಕ್ಟ್ ಮಾಡ್ತಾ ಹೋಗ್ಬೇಕು. ಇಲ್ಲಿ ಆಗಿದ್ದು ಕೂಡ ಅದೇ.
ಸಾಮಾನ್ಯವಾಗಿ ಕ್ರಿಮಿನಲ್ಸ್ ತಾವು ಬಂದ ಹಾದಿಯನ್ನ ಮುಚ್ಚಿ ಹಾಕೋಕೆ ಟ್ರೈ ಮಾಡ್ತಾರೆ. ಅದು ಸಹಜ, ಯಾಕಂದ್ರೆ ಅವರು ಕ್ರಿಮಿನಲ್ಸ್. ಆದ್ರೆ ಪೊಲೀಸರ ಮೊದಲ ಟಾಸ್ಕ್ ಏನ್ ಗೊತ್ತಾ? ಕ್ರಿಮಿನಲ್ಸ್ ಹಾದಿಯಲ್ಲೇ ರಿಟರ್ನ್ ಹೋಗ್ಬೇಕು. ಅದರಲ್ಲಿ ಪೊಲೀಸರು ಸಕ್ಸಸ್ ಆಗಿದ್ದಾರೆ. 7.11 ಕೋಟಿಯಲ್ಲಿ ಸಿಕ್ತು 5 ಕೋಟಿ 30 ಲಕ್ಷ. ಚಿತ್ತೂರು ಬಳಿ ಇನೋವಾ ಕಾರ್ ಸಿಕ್ತು. ಚಿತ್ತೂರಿನ ಗುಡಿಪಾಲ್ ಬಳಿ ಇರುವ ಇನೋವಾ ಕಾರು ಪತ್ತೆಯಾಗಿತ್ತು. ಅದು ಇರೋದು ಆಂಧ್ರಪ್ರದೇಶದಲ್ಲಿ. ಗುಡಿಪಾಲ್ ಇರೋದು ಚಿತ್ತೂರು ಪಟ್ಟಣದಿಂದ 12 ಕಿಲೋಮೀಟರ್ ದೂರದಲ್ಲಿ. ಇದು ಆಂಧ್ರಪ್ರದೇಶದ ಬಾರ್ಡರ್. ತಮಿಳುನಾಡಿನ ವೆಲ್ಲೂರು ಪಟ್ಟಣ. ಈ ಗುಡಿಪಾಲಕ್ಕೆ 20 ಕಿಲೋಮೀಟರ್ ದೂರ. ಬೆಂಗಳೂರಿಗೆ ಸುಮಾರು 180 ಕಿಲೋಮೀಟರ್ ದೂರ. ಬೆಂಗಳೂರಿನಲ್ಲಿ ಲೂಟಿ ಮಾಡಿದ ದರೋಡೆಕೋರರು ಸುಮಾರು 4 ಗಂಟೆ ಟ್ರಾವೆಲ್ ಮಾಡಿ ಗುಡಿಪಾಲಕ್ಕೆ ಬಂದಿದ್ದಾರೆ. ಅಲ್ಲಿಂದ ಒಬ್ಬೊಬ್ಬರು ಒಂದೊಂದು ದಿಕ್ಕಿಗೆ ಚದುರಿ ಹೋಗಿದ್ದಾರೆ. ಅಂದ್ರೆ ರಾಬರ್ಸ್ ಪರ್ಫೆಕ್ಟ್ ಆಗಿ ಪ್ಲಾನ್ ಮಾಡಿ ಸಿಕ್ಕಿಬೀಳಬಾರದು ಎಂದು 3 ರಾಜ್ಯಗಳ ಗಡಿಭಾಗದಲ್ಲಿ ಇನೋವಾ ಕಾರು ಬಿಟ್ಟಿದ್ದಾರೆ. ಹೋಗುವ ದಾರಿಯಲ್ಲಿ ಟೋಲ್ ಸಿಸಿಟಿವಿ ತಪ್ಪಿಸೋಕೆ ಹಳ್ಳಿಗಳ ರೂಟಿನಲ್ಲಿ ಟ್ರಾವೆಲ್ ಮಾಡಿದ್ದಾರೆ. ಚೆನ್ನೈನಲ್ಲಿ ಲೂಟಿಯಾಗಿದ್ದ ಮುಕ್ಕಾಲು ಹಣ ಸಿಕ್ತು.
ಇದರ ಜೊತೆ ಪೊಲೀಸರ ದಿಕ್ಕು ತಪ್ಪಿಸಲು ಹಿಂದಿಯಲ್ಲಿ ಮಾತನಾಡಿದ್ದ ಗ್ಯಾಂಗ್ ಚಿತ್ತೂರಿನಲ್ಲಿ ಕಾರು ಬಿಟ್ಟು ತಮಿಳುನಾಡಿಗೆ ಟ್ರಾವೆಲ್ ಮಾಡಿತ್ತು. ಅಲ್ಲಿ ಕದೀಮರನ್ನ ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಈಗ ಆರೋಪಿಯನ್ನ ಕರೆತರಲು ಟ್ರಾನ್ಸಿಟ್ ವ್ಯಾರೆಂಟ್ ಪಡೆಯಲಿದ್ದಾರೆ Karnataka ಪೊಲೀಸ್. ಟ್ರಾನ್ಸಿಟ್ ವ್ಯಾರಂಟ್ ಅಂದ್ರೆ ಸಿಂಪಲ್ ಆಗಿ ಹೇಳಬೇಕಂದ್ರೆ, ಯಾವುದೇ ಬೇರೆ ರಾಜ್ಯದಲ್ಲಿ ಆರೋಪಿಯನ್ನ ಅರೆಸ್ಟ್ ಮಾಡಿದ್ರೆ ಆರೋಪಿಯನ್ನ Karnataka ಕ್ಕೆ ಕರೆತರುವುದಕ್ಕೆ ಅದು ಅನಿವಾರ್ಯ, ಅದು ಸಿಸ್ಟಮ್. ಕ್ರೈಮ್ ಬೀಟ್ನಿಂದ ಹೊಯ್ಸಳಕ್ಕೆ ಶಿಫ್ಟ್ ಆಗಿದ್ದ ಅಣ್ಣಪ್ಪ. ಈ ಅಣ್ಣಪ್ಪನ ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇತ್ತಲ್ಲ, ಅದಕ್ಕಾಗಿಯೇ ಆತನನ್ನ ಕ್ರೈಮ್ ಬೀಟ್ನಿಂದ ತೆಗೆದುಹಾಕಿ ಹೊಯ್ಸಳ್ ಟೀಮ್ಗೆ ಶಿಫ್ಟ್ ಮಾಡಲಾಗಿತ್ತು. ಹೊಯ್ಸಳಕ್ಕೆ ಸೇರಿದರೆ ಸಂಬಳಕ್ಕೇನು ಪ್ರಾಬ್ಲಮ್ ಆಗಲ್ಲ, ಆದ್ರೆ ಡ್ಯೂಟಿಯ ಮ್ಯಾಕ್ಸಿಮಮ್ ಟೈಮ್ ಕುಳಿತೇ ಕಾಲ ಕಳೀತಾರ. ಹೀಗಾಗಿ ಅಣ್ಣಪ್ಪನಿಗೆ ಫ್ರೀ ಟೈಮ್ ಸಿಕ್ಕಿತ್ತು. ಅದರ ಜೊತೆ ಜೇವಿಯರ್ ಕೂಡ ಕನೆಕ್ಟ್ ಆಗಿದ್ದ. ಇಬ್ಬರು ಕೂತು ಪ್ಲಾನ್ ಮಾಡಿದ್ರು. ಬಾಣಸವಾಡಿಯಲ್ಲಿ ಹೊಯ್ಸಳ ಡ್ಯೂಟಿ ಮಾಡ್ತಿದ್ದ ಅಣ್ಣಪ್ಪ ದರೋಡೆಯ ಸ್ಕೆಚ್ ಹಾಕಿದ್ದ. ಉತ್ತರ ಪ್ರದೇಶದ ಕಾರು ನಂಬರ್ ಪ್ಲೇಟ್ ಚೇಂಜ್. ಉತ್ತರ ಪ್ರದೇಶದ ಕಾರ್ ನಂಬರ್ ತಗೊಂಡು ಅದಕ್ಕೆ Karnataka ದ ನಂಬರ್ ಪ್ಲೇಟ್ ಫಿಕ್ಸ್ ಮಾಡಿತ್ತು ಟೀಮ್. ಅಷ್ಟೇ ಅಲ್ಲ, ಮಾರ್ಗ ಮಧ್ಯೆ ಆಗಾಗ್ಗೆ ಬೇರೆ ಬೇರೆ ನಂಬರ್ ಪ್ಲೇಟ್ ಚೇಂಜ್ ಮಾಡಿದ್ರು ಅನ್ನೋ ಇನ್ಫಾರ್ಮೇಶನ್ ಸಿಕ್ಕಿದೆ. ಸಿಎಂಎಸ್ ಮೇಲೆ ಪೊಲೀಸರಿಗೆ ಮೊದಲ ಅನುಮಾನ. ಸಿಎಂಎಸ್ ಕಂಪನಿಯ ಮೇಲೆ ಪೊಲೀಸರಿಗೆ ಅನುಮಾನ ಬರೋದಕ್ಕೆ ಒಂದಲ್ಲ ಎರಡಲ್ಲ, ಹಲವು ಕಾರಣ ಇದ್ವು. ಯಾಕಂದ್ರೆ ಯಾರೋ ಬಂದು ಕೇಳಿದ್ರು ಅಂದ ಕೂಡಲೇ ವಾಹನ ನಿಲ್ಲಿಸೋ ಹಾಗಿಲ್ಲ. ಸಮೀಪದ ಸ್ಟೇಷನ್ ಹತ್ತಿರ ಹೋಗಿ ಏನ್ ಬೇಕಾದ್ರೂ ಇನ್ವೆಸ್ಟಿಗೇಷನ್ ಮಾಡ್ಕೊಳ್ಳಿ ಅನ್ನಬೇಕು. ಅದು ಮಾಡಿಲ್ಲ. ಹೋಗ್ಲಿ, ಎಟಿಎಂಗೆ ದುಡ್ಡು ಸರಬರಾಜು ಮಾಡೋ ವೆಹಿಕಲ್ನಲ್ಲಿ ಒಂದು ಬಟನ್ ಫಿಕ್ಸ್ ಮಾಡಿರ್ತಾರೆ. ಆ ಬಟನ್ ಪ್ರೆಸ್ ಮಾಡಿದ್ರೆ ಡೋರ್ ಓಪನ್ ಮಾಡೋಕೆ ಆಗಲ್ಲ, ಅದನ್ನು ಮಾಡಿಲ್ಲ. ಇಂತಹ ಹತ್ತು ಹಲವು ಅನುಮಾನ ಇದಕ್ಕೆ ಕಾರಣವಾಗಿದೆ. ಏಜೆನ್ಸಿಯ ಎಲ್ಲ ನೌಕರರನ್ನ ಟ್ರೇಸ್ ಮಾಡೋಕೆ ಮುಂದಾದ್ರೂ ಪೊಲೀಸರು. 4 ದಿನ ಅಷ್ಟೇ ಡ್ಯೂಟಿ ಮಾಡಿದ್ದ ಜೇವಿಯರ್.
ಕೇವಲ 4 ದಿನ ಡ್ಯೂಟಿ ಮಾಡಿದ್ದ ಜೇವಿಯರ್ ಕೂಡ ಲಿಸ್ಟ್ಗೆ ಬಂದ. ಅವನ ಕಾಂಟ್ಯಾಕ್ಟ್ ಲಿಸ್ಟ್ ಜಾಲಾಡಿದ ಪೊಲೀಸರಿಗೆ ಅವನ ಜೊತೆ ಅಣ್ಣಪ್ಪನ ನಂಬರ್ ಕೂಡ ಸಿಕ್ಕಾಗ ಇನ್ವೆಸ್ಟಿಗೇಷನ್ ರೂಟೇ ಚೇಂಜ್ ಆಯಿತು. ಏಕೆಂದ್ರೆ ಅಣ್ಣಪ್ಪನ ಇತಿಹಾಸವೇ ಹಾಗಿತ್ತು. ಅಣ್ಣಪ್ಪನ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದ ಜೇವಿಯರ್ ಜೊತೆ ಸಂಪರ್ಕದಲ್ಲಿದ್ದ ಸಿಎಂಎಸ್ ಏಜೆನ್ಸಿಯ ನೌಕರರ ನಂಬರ್ ಟ್ರೇಸ್ ಮಾಡೋಕೆ ಹೊರಟಾಗ ಒಂದೊಂದೇ ಮಿಸ್ಸಿಂಗ್ ಲಿಂಕ್ ಜಾಯಿನ್ ಆಗ್ತಾ ಹೋಯಿತು. ಸಿಎಂಎಸ್ ಏಜೆನ್ಸಿಯ ನೆಗ್ಲಿಜೆನ್ಸ್ ಹಿಸ್ಟ್ರಿ. ಕಳೆದ ವರ್ಷ ಅಷ್ಟೇ ಹೆಬ್ಬಗೋಡಿ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಎಟಿಎಂ ವಾಹನವನ್ನ ಜಪ್ತಿ ಮಾಡಲಾಗಿತ್ತು. 2 ಬಾರಿ ವಾಹನಗಳಲ್ಲಿ ಸೂಕ್ತ ದಾಖಲೆ ಇಲ್ಲದೆ ಸಾಗಿಸ್ತಾ 2 ಕೋಟಿ 93 ಲಕ್ಷ ಕ್ಯಾಶ್ ವಶಪಡಿಸಿಕೊಂಡಿದ್ರು. ಆಗ ಎಲೆಕ್ಷನ್ ಟೈಮ್ ಬಂದೂಕು ಸಮೇತ ಸೆಕ್ಯೂರಿಟಿ ಗಾರ್ಡ್ ಇಲ್ಲದೆ ಹಣ ಸಾಗಿಸುತ್ತಿದ್ದ ವಾಹನಗಳನ್ನ ಸೀಸ್ ಮಾಡಿದ್ರು ಕೂಡ ಪೊಲೀಸರು. ಒಟ್ಟಿನಲ್ಲಿ ಸಿಎಂಎಸ್ ಕಂಪನಿ ಹಣ ಸಾಗಿಸುವ ಬಾಧ್ಯತೆ ತೆಗೆದುಕೊಳ್ಳುತ್ತದೆ. ಆದರೆ ಅದಕ್ಕೆ ಬೇಕಾದ ಸೆಕ್ಯೂರಿಟಿ ಸೇರಿದಂತೆ ಭದ್ರತಾ ವ್ಯವಸ್ಥೆಯನ್ನ ಸೈಡಿಗೆ ಇಡುತ್ತದೆ. ಇದು ಹೊಸದಲ್ಲ. ಇದೆಲ್ಲ ಗೊತ್ತಿದ್ದ ಪೊಲೀಸರಿಗೆ ಸಿಎಂಎಸ್ ಕಂಪನಿ ಮೇಲೆ ಡೌಟ್ ಪಡದೇ ಇರೋದಕ್ಕೆ ಕಾರಣ ಇರಲಿಲ್ಲ. ಕ್ರಿಮಿನಲ್ ಹೆಂಡತಿಯೋ ಕ್ರಿಮಿನಲ್. ದರೋಡೆಯ ಮತ್ತೊಬ್ಬ ಕಿಂಗ್ ಪಿನ್ ರವಿ ಅನ್ನೋನಿದ್ದಾನೆ. ಆತನ ಹೆಂಡತಿಯನ್ನು ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ದುರಂತ ಅಂದ್ರೆ ದರೋಡೆ ಪ್ಲಾನ್ ಮೊದಲೇ ಗೊತ್ತಿತ್ತು ಎಂದಿದ್ದಾಳಂತೆ ರವಿಯ ಹೆಂಡತಿ. ನಾನೇ ಬರಬೇಕು ಅಂದುಕೊಂಡಿದ್ದೆ, ನೀವೇ ಬಂದ್ರಿ ಅಂತ ಹೇಳಿದ್ಲಂತೆ. ಒಟ್ಟಿನಲ್ಲಿ ಪೊಲೀಸರು ಸದ್ಯದ ಮಟ್ಟಿಗೆ ಗೆದ್ದಿದ್ದಾರೆ. ಇದುವರೆಗೆ ಒಟ್ಟು 8 ಮಂದಿಯನ್ನ ಅರೆಸ್ಟ್ ಮಾಡಿರೋ ಪೊಲೀಸರು ಇನ್ನೂ 100% ಸಕ್ಸಸ್ ಆಗಿಲ್ಲ.
ಹಾಗಂತ ಇಡೀ ATM robbery investigation ಮುಗಿದು ಹೋಯ್ತಾ? ನೋವೇ, ಮುಗಿಯೋದಿಲ್ಲ. ಒಂದಿಡೀ ಟೀಮ್ನ ಸಾಕ್ಷಿ ಸಮೇತ ತಗೊಂಡ್ಬೇಕು ಕೋರ್ಟಿನಲ್ಲಿ. ಅದನ್ನ ಪ್ರೂಫ್ ಮಾಡೋವರೆಗೂ ಅವರ ಕೆಲಸ ಮುಗಿಯಲ್ಲ. ಇಡೀ ಘಟನೆಯ ಅಪ್ಡೇಟ್ ಬೇಕಂದ್ರೆ ನೋಡ್ತಾ ಇರಿ ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.